ನೀವು ರಿಸೀವ್ ಮಾಡ್ಕೊಂಡು ಹೋಗ್ಬೇಕು. ಏನಿದು? ಇಲ್ಲ, ಆಗಲ್ಲ, ಬನ್ನಿ. ಇವತ್ತು ಬನ್ನಿ.
ಗಾಡಿ ಲಗಾವನಿ ಗಾಡಿ. ಗಟ್ರ ಎಲ್ಲ ಗಟ್ರದ ನೀರು.
ಅಂದ್ರೆ ಬೇರೆ ಮನೆಗಳು ಹೊಂಟೈತಿ ಅದು ನೀರು. ಮನೆ ಹಂಗಾಗಿತ್ತು ಪರಿಸ್ಥಿತಿ. ಕೆಳಗಡೆ ಮನೆ ಕಟ್ಟತ್ತ ಅಲ್ಲಿ ನೀರು ಹೊಂಟೈತಿ. ಒಂದು ಗಟ್ರ ಮಾಡ್ಕೊಂಡ್ರೆ ಕಂಡ.
ಸಾಲ್ವ್ ಮಾಡಿದ್ರಿ, ನಿಮ್ ಕೆಲಸ ಐತ್ರಿ ಸರ್ ಅದು.
ಅಧ್ಯಕ್ಷರು ಅಲ್ಲೇ ಅದಾರ, ಉಪಾಧ್ಯಕ್ಷರು
ಅಧ್ಯಕ್ಷರು ಬಿಡ್ರಿ.
ತರಲ್ಲ ಅಲ್ಲಿ ಕೊಟ್ರಿ ಎರಡೆರಡು ಮೂರ್ ಮೂರ್ ಲೆಟರ್
ಎರಡು ಲೆಟರ್.
ಬಿಹೇವಿಯರ್ ಬರೋಲ್ಲ. ನೀವು ಎಲ್ಲ ನಿಂತು ಕೇಳಿ ಹೋಗ್ರಿ, ಕೇಳಿ ಹೋಗಲ್ಲ.
ಮಾಡ್ದಂಗ್ ಮಾಡತ್ತಿರಲ್ಲ.
ಮತ್ ನೀವು ಹಿಂಗ್ ಓಡಾಕ್ ಹೊಂಟಿರಿ, ಓಡಾಕ್ ಹೊಂಟಿರಿ, ಕೇಳಿ ಹೋಗಲ್ಲ ನಾವು.
ಮಾಡ್ಕೊಡತ್ತಾರಿಲ್ರಿ.
ವಿಡಿಯೋ
ಕೇಳೋದಲ್ಲ ನಾವು ಮಾಡಾತೀವಿ ನಿಮ್ಗ.
ನೀವು ಇದ್ದೀರಿಲ್ಲ, ನೀವು
ನೀವ್ ಯಾಕ್ ನನಗ್ ಒತ್ತಾಯ ಮಾಡತ್ತೀರಿ? ನಾವು ಮಾಡಾಕತ್ತೀವಲ್ಲ, ತಗೊಳಕತ್ತೀವಲ್ಲ.
ಬಂದ್ 2 ನಿಮಿಷ ಮಾತಾಡಿ ನೀವು ಹೋಗ್ಬೇಕು. ನಾವು ರೆಸ್ಪೆಕ್ಟ್ ಕೊಟ್ಟು ಬಂದೇವಲ್ಲ, ರೆಸ್ಪೆಕ್ಟ್ ಕೊಟ್ಟು ಮಾತಾಡ. ಇಲ್ಲ, ಬಂದ್ರೆ ನೀವು ರಿಸೀವ್ ಮಾಡ್ಕೊಂಡು ಹೋಗ್ಬೇಕು. ಏನಿದು? ಇಲ್ಲ, ಆಗಲ್ಲ, ಬನ್ನಿ. ಇವತ್ತು ಬನ್ನಿ.
ಗಾಡಿ ಲಗಾವನಿ ಗಾಡಿ.
ಬಿಹೇವಿಯರ್ ಬರೋಲ್ಲ. ನೀವು ಎಲ್ಲ ನಿಂತು ಕೇಳಿ ಹೋಗ್ರಿ, ಕೇಳಿ ಹೋಗಲ್ಲ.
ಮಾಡ್ದಂಗ್ ಮಾಡತ್ತಿರಲ್ಲ.
ಮತ್ ನೀವು ಹಿಂಗ್ ಓಡಾಕ್ ಹೊಂಟಿರಿ, ಓಡಾಕ್ ಹೊಂಟಿರಿ, ಕೇಳಿ ಹೋಗಲ್ಲ ನಮ್ದು. ನಮ್ದು ಅದೇ ಸಮಸ್ಯೆ ಇದೆಯಲ್ಲ, ಅದು ನೋಡ್ಬೇಕಲ್ಲ ಎಲ್ಲ ನೀವು. ನಮ್ ಸಮಸ್ಯೆ ನಾವೇ ಕೆಲಸ ಮಾಡ್ಕೊಂಡು ಬಂದೇವು. ನಾವು ಪದೇ ಪದೇ ನಿಮ್ ಕಡೆ ಬರಾಕತ್ತೀವಿ ಇಲ್ಲಿ, ಪದೇ ಪದೇ ನಾವು ಬರಾಕತ್ತೀವಿ ಇಲ್ಲಿ. ಈಗ ಏನ್ ಸಮಸ್ಯೆ ಇದೆ ಎಲ್ಲ ನೋಡ್ಬೇಕು. ಇದು ಎಲ್ಲ ನೀರ್ದ ಮನ್ಯಾಗ.
ಅಲ್ಲಿ ಮಾಡ್ಕೊಡ್ತಾರ. ಏ, ಮಾಡ್ತಾರ ತಗೋರಿ, ಮಾಡ್ತಾರ ತಗೋರಿ.
ನೀವು ಸೈನ್ ಮಾಡಿ, ನಮ್ದು ಇದನ್ನಿಲ್ಲ, ನೀವು ಸೈನ್ ಮಾಡಿ.
ನಮ್ಮ ಆಫೀಸ್ನಾಗ ಮಾಡ್ಕೊಡತ್ತಾರಿಲ್ರಿ ರಿಸೀವ್ಡ್.
ನೀವು
ಮಾಡ್ಕೊಡತ್ತಾರಿಲ್ರಿ.
ವಿಡಿಯೋ
ಕೇಳೋದಲ್ಲ ನಾವು ರಿಸೀವ್ಡ್ ಮಾಡಾತೀವಿಲ್ಲ ನಿಮ್ಗ.
ವಿಡಿಯೋ
ನೀವು ಇದ್ದೀರಿಲ್ಲ, ನೀವು
ನೀವ್ ಯಾಕ್ ನನಗ್ ಒತ್ತಾಯ ಮಾಡತ್ತೀರಿ? ನಾವು ಮಾಡಾಕತ್ತೀವಲ್ಲ, ತಗೊಳಕತ್ತೀವಲ್ಲ.
ನಾವು ಪಬ್ಲಿಕ್, ನೀವು ನೀವೇ
ಮತ್ತೆ ನೀವೇ ಸಹಿ ಮಾಡ್ರಿ, ಅವ್ರು ಮಾಡ್ರಿ, ನಾವು ತಗೊಳಕತ್ತೀವಿಲ್ಲ.
ವಿಡಿಯೋ ನೀವು ಇರಲ್ಲ ಸರ್.
ನಾವು ಎಲ್ಲರೂ ನ್ಯೂ ವೈಭವ್ ನಗರ್, ಮದ್ನಿ ಕಾಲೋನಿ ಮತ್ತು ಅನ್ಸಾರ್ ಮೊಹಲ್ಲಾದಿಂದ ಬಂದಿದ್ದ ನಿವಾಸಿಗಳು. ವಾರ್ಡ್ ನಂಬರ್ 10 ಮತ್ತು ವಾರ್ಡ್ ನಂಬರ್ 11. ನಾವು ಇಲ್ಲಿ ಒಂದು ಸಮಸ್ಯೆಯನ್ನು ತೊಗೊಂಬಂದಿದ್ದೆವು. ನಮ್ಮ PDO ಕಡೆ ನಾವು ಬಂದಿದ್ದು, ನಮ್ಮ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿಕೊಡ್ಬೇಕಂತ ನಮ್ಮದು ಒಂದು ವಿನಂತಿ. ಅಲ್ಲೇ ಗಟರ್ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಸ್ವಚ್ಛತೆ ಇಲ್ಲ ಮತ್ತು ಬೀದಿ ದೀಪಗಳಿಲ್ಲ. ಗಟರ್ ಇಲ್ಲದ ಕಾರಣ ಗಟರ್ ಇಲ್ಲದ ಕಾರಣ ಅದು ಎಲ್ಲ ಕೊಳಕು ನೀರು ಬಾವಿಗೆ ಟಚ್ ಆಗಿದ್ದಾವೆ ಮತ್ತು ಎಲ್ಲ ಜನರಿಗೆ ಅನಾರೋಗ್ಯ ಆಗ್ತಾ ಇದೆ. ಕುಡಿಯೋಕ್ಕೆ ನೀರಿಲ್ಲ, ಹೋಗೋಕ್ಕೆ ಅಲ್ಲೇ ಹಾದಿ ಇಲ್ಲ. ಆ ಕಾರಣ ಎಲ್ಲರಿಗೆ ಸಮಸ್ಯೆ ಆಗ್ತಾ ಇದೆ. ಆದ ವಿನಂತಿ ತಗೊಂಡು ನಾವು ಇಲ್ಲಿ PDO ಕಡೆ ಬಂದು ಅರ್ಜಿ ಕೊಡಕ್ಕೆ ಬಂದಿದ್ದು. ಅವರು ಆ ಅರ್ಜಿನೇ ತಗೊಳಕ್ಕೆ ತಯಾರಾಗಿರ್ಕಿಲ್ಲ. ನಾವು ಜಬರ್ದಸ್ತಿ ಮಾಡಿ ಅವ್ರಿಗೆ ಅರ್ಜಿ ಕೊಟ್ಟೇವಿ. ಅವ್ರು ಆಶ್ವಾಸನೆ ಕೊಟ್ಟರು, 3-4 ದಿವಸನಲ್ಲಿ ಇದು ಸಾಲ್ವ್ ಮಾಡಿಕೊಡ್ತೇವೆ ಅಂತ. ಇವಾಗ ನಾವೊಂದು ಉಮ್ಮಿದ್ನಲ್ಲಿ ಇಲ್ಲಿಂದ ಹೋಗ್ತಾ ಇದ್ದೇವೆ. ಯಾಕಂದ್ರೆ ಇವ್ರು ಮಾಡ್ಕೊಡ್ತಾರಂತ. 3-4 ವರ್ಷದಿಂದ ಇದು ಎಲ್ಲ ಜನರು ಇಲ್ಲಿ ಬರ್ತಾ ಇದ್ದಾರೆ, ಅರ್ಜಿ ಕೊಡ್ತಾ ಇದ್ದಾರೆ. ಇದ್ರ ಮೇಲೆ ಏನೂ ಆಕ್ಷನ್ ಆಗ್ತಾ ಇಲ್ಲ. ನಾವು ಒಂದು ಇಲ್ಲೇ ವಿನಂತಿ ಮಾಡಿ ಹೋಗ್ತಾ ಇದ್ದೇವೆ ತಕ್ಷಣ ಇದ್ರ ಮೇಲೆ ಪರಿಹಾರ ಕೊಡಬೇಕು. ಇಲ್ಲಾಂದ್ರೆ ನಾವು ವೈಭವ್ ನಗರ್ ಜನರು, ನ್ಯೂ ವೈಭವ್ ನಗರ್, ಮದನಿ ಕಾಲೋನಿ, ಅನ್ಸರ್ ಮೊಹಲ್ಲಾ ಎಲ್ಲರೂ ಕೂಡಿ ಇಲ್ಲೇ ಮುತ್ತಿಗೆ ಹಾಕ್ತೇವೆ ಅಂತ ನಾವು ಒಂದು ಇಲ್ಲಿ ಮಾತು ಕೊಟ್ಟು ಹೋಗ್ತಾ ಇದ್ದೇವೆ. ಮುಂಬರುವ ದಿನಗಳಲ್ಲಿ ಪಂಚಾಯತಿಗೆ ಒಂದು ಸರಿ ಇದನ್ನು ಆಗೋಗಿಲ್ಲ ಅಂತ ನಾನು ಒಂದು ಮಾತು ಹೇಳ್ತಾ ಇದ್ದೇನೆ.
ನ್ಯೂ ವೈಭವ್ ನಗರ್ ಮತ್ತು ಮದನಿ ಕಾಲೋನಿ ಜನ ಎಲ್ಲ ಗ್ರಾಮ ಪಂಚಾಯತಿನಲ್ಲಿ ಬಂದಿದ್ದೇವೆ. ಮತ್ತು ನಾವೆಲ್ಲ ನಮ್ಮದು ಸಮಸ್ಯೆಗಳು ನಮ್ಮ ರೋಡು, ಗಟಾರು ಮತ್ತು ನೀರು, ಡ್ರೈನೇಜ್ ಭಾಳ ಪ್ರಾಬ್ಲಮ್ ಇದೆ. ಅದರಿಂದ ನಾವು ಆಲ್ರೆಡಿ 2023, 24, 25ಗೆ ನಾವು ಅರ್ಜಿ ಕೊಟ್ಟಿದ್ದೆವು. ಆದರೂ ಯಾವುದೇ ಥರದ್ದು ಇಂಪ್ರೂವ್ಮೆಂಟ್ ಆಗಿಲ್ಲ, ಬಂದು ಯಾವುದೂ ನೋಡಿಲ್ಲ ಅಲ್ಲಿ ಪಂಚಾಯತ್ವರು. ಮತ್ತು ಎಲ್ಲ ಪಂಚಾಯತ್ ಮೆಂಬರ್ಗೂ ನಾವು ಆಲ್ರೆಡಿ ಇನ್ಫಾರ್ಮ್ ಮಾಡಿದ್ದೆವು. ಅವರು ಏನು ಗಮನಕ್ಕೆ ನಮ್ಮ ಬಂದು ಅಲ್ಲಿ ಸಮಸ್ಯೆ ಯಾರೂ ಸಾಲ್ವ್ ಮಾಡ್ತಾ ಇಲ್ಲ. ಮತ್ತು ನಮ್ದು ಏನು ವಿನಂತಿ ಎಲ್ಲರದು ಅಂದರೆ, ಇದು PDOದವರು 24 ತಾರೀಕು ಕೊಟ್ಟಿದ್ದಾರೆ, ಏನು ಶಾರ್ಟ್ ಔಟ್ ಮಾಡ್ತೇವೆ ಅಂತ ಹೇಳಿ. 24 ಒಳಗೆ ಶಾರ್ಟ್ ಔಟ್ ಮಾಡಿಲ್ಲ ಅಂದ್ರೆ ನಾವೆಲ್ಲರೂ ನಮ್ಮ ವೈಭವ್ ನಗರ್, ಮದನಿ ಕಾಲೋನಿ ಎಲ್ಲರೂ ಜನ ಬಂದು ಇಲ್ಲಿ ಮುತ್ತಿಗೆ ಹಾಕ್ತೇವೆ ಅಂತ ನಾವು ಹೇಳಿಕೆ ಬಯಸುತ್ತೇನೆ.
हम सारे लोग वैभव नगर से इकट्ठा हुए हैं ग्राम पंचायत के पास। और हमारा मसला ये है कि वहाँ पे ना पानी पीने का सुविधा है, ना कुछ नहीं है। जो पानी अभी तक जो आ रहा था, उसके अंदर भी ड्रेनेज का पानी आ रहा है पूरा। वो पानी पी के बच्चे बीमार पड़ रहे हैं, बड़े बीमार पड़ रहे हैं। बहुत तकलीफ हमको यहाँ पे वैभव नगर के अंदर है। और ना तो वहाँ गटर की सुविधा है, ना कुछ है, कुछ भी नहीं है। तो इसलिए हम लोग यहाँ पे ग्राम पंचायत में अंदर आकर हम लोग PDO साहब को मनवी देने के लिए आए थे, तो वो मनवी लेने से इनकार करके जा रहे थे। मतलब सब लोग इकट्ठा होके PDO साहब को पकड़कर हम लोग मनवी दिए हैं। देखेंगे, अभी 2 दिन का हमको आश्वासन दिए हुए हैं। 2 दिन के बाद में आके 24 तक वो लोग आके कुछ ना कुछ एक्शन लेता हूँ करके बोले। इसके पहले भी हम लोग आकर मनवी भी दिए थे और उनको बताए भी थे। एक साल होने को आया, अब तक उन्होंने कुछ काम किया नहीं। और ऐसे ऐसे दिन ब दिन, दिन ब दिन काम होता नहीं है कुछ भी और तकलीफ ज़्यादा होती जा रही है हम लोगों को।
ಈಗ ನಮ್ಮ Shravani TV ವಾಹಿನಿಯನ್ನು ವೀಕ್ಷಿಸಿ 24x7 live ಟಿವಿನಲ್ಲಿ. ನಿಮ್ಮ ಮೊಬೈಲ್ನಲ್ಲಿ ಗೂಗಲ್ ಪ್ಲೇ ಸ್ಟೋರ್ನಲ್ಲಿ ಹೋಗಿ Shravani TV ಎಂದು ಟೈಪ್ ಮಾಡಿ Shravani TV app download ಮಾಡಿಕೊಂಡು ಈ ಆ್ಯಪ್ ಓಪನ್ ಮಾಡಿದಾಗ ಅದರಲ್ಲಿ ಸ್ಟಾರ್ಟ್ Shravani TV click ಮಾಡಿ. Shravani ಟಿವಿಯನ್ನು ಲೈವ್ನಲ್ಲೇ ವೀಕ್ಷಿಸಿ, ಆನಂದಿಸಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು SMS ಮೂಲಕ ತಿಳಿಸಿ.